ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಬುಧವಾರದ ಲಾಗು, ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಗೆ ದಿನಸಿ ತರಕಂತ ಮಾಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸನ್ನಿನೂ ರೆಡಿಯಾಗಿದ್ದಾನೆ ನೋಡಿ. ಸನ್ನಿ ಬಾ ಇಲ್ಲಿ, ಬಾ ಇಲ್ಲಿ ಬಾ, ಹಾಯ್ ಮಾಡು. ಬನ್ನಿ ಹೋಗೋಣ.
ಕಾಲ್ ಸರ್ಸ ಮತ್ತೆ.
ಲಾಕ್ ನೀನೇ ಮಾಡು. ಸನ್ನಿ ಚಪ್ಪಲ್ ಹಾಕು, ಸನ್ನಿ ಚಪ್ಪಲ್ ತೆಗಿ.
ಏ ಪಾಪ ಬಾಯಲ್ಲಿ ಕಟ್ಲೆ.
ನೋಡಿ ಮಳೆ ಬಂದಿದೆ, ಮಳೆ ಬಂದು ನಿಂತ್ಕೊಂಡಿದೆ. ಇಲ್ಲೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದೀವಿ. ಇಲ್ಲೆಲ್ಲ ಇನ್ನೂ ಆ ಕಡೆ ಎಲ್ಲ ಮಾಡಿಸ್ಬೇಕು, ಮಾಡಿಸಿಲ್ಲ. ಸದ್ಯಕ್ಕೆ ಈ ಕಡೆ ಇಷ್ಟೇ ಮಾಡಿಸಿದ್ದೀವಿ. ನೀವು ಹೊರಗೆ ಹೋಗ್ಬೇಕಂದ್ರೆ ಆಯ್ತು, ರೆಡಿ ಆದರೆ ಫೋಟೋ ಶೂಟ್. ಅವರಪ್ಪ ಅವನಿಗೆ ಕ್ರಾಕ್ಸ್ ಸೀದಾ ಹುಚ್ಚು ಬೀಳ್ತಾವ.
ಸಣ್ಣ ನೋಡ್ಕೊ.
ಹಾಯ್ ಸನ್ನಿ,
ಹಾಯ್ ಮಾಡ್ಕೊಪ್ಪ.
ಎಲ್ಲಿ ಬಂದಿದ್ದೀವಿ ರಜಾ? ಶಾಪಿಂಗು.
ಶಾಪಿಂಗ್ ಬಂದೀವಿ ನಾವು.
ಮಾಲ್ಗೆ ಬಂದ್ವಿ ಫೈನಲ್ ಆಗಿ. ದಿನಸಿ ಎಲ್ಲ ತಗೊಳ್ಳೋಷ್ಟಿಗೆ ಟೈಮ್ ಹೋಗಿರೋದೇ ಗೊತ್ತಾಗ್ಲಿಲ್ಲ ನಮಗೆ. ನಾರ್ಮಲ್ ಆಗಿ ಮಾಲ್ಗಳಿಗೆ ಬಂದಾಗ ಟೈಮ್ ಎಷ್ಟು ಹೋಗುತ್ತಾ ಅಂತೇಳಿ ನಿಮಗೆ ಗೊತ್ತಿರುತ್ತೆ, ನಮಗೂ ಕೂಡ ಹಾಗೆ ಆಯಿತು. 1.5 hour ಇಲ್ಲೇ ಕಳೆದ್ಬಿಟ್ವಿ ನಾವು, ಆ ಕಡೆ ಈ ಕಡೆ ಓಡಾಡ್ಕೊತ. ಅಷ್ಟ್ರಲ್ಲಿ ವಿಡಿಯೋನ ಮಾಡ್ಕೋಕೆ ಹೋಗಲಿಲ್ಲ. ಮನೆಗೆ ಬಂದಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಮಾರ್ಟಲ್ಲಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ನನಗೆ. ಬಟ್ ಏನೇನು ತೊಗೊಂಡು ಬಂದಿದ್ದೀನಿ, ಏನೇನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಬೇರೆ ಮ್ಯೂಸಿಕ್ ಬಂದುಬಿಟ್ಟಿತ್ತು, ಹಂಗಾಗಿ ನಾನು ಮ್ಯೂಟ್ ಮಾಡ್ತಾ ಇದ್ದೀನಿ. ನಾನು ಫಸ್ಟಿಗೆ ಒಂದು ಕಂಫರ್ಟ್ನ ತೊಗೊಂಡಿದ್ದೆ. ಮನೆಗೆ ನಾರ್ಮಲ್ಲಾಗಿ ಬಾತ್ರೂಮ್ ಐಟಮ್ ಆಗಿರ್ಬೋದು, ನೆಕ್ಸ್ಟ್ ಅಡುಗೆ ಐಟಮ್ ಆಗಿರ್ಬೋದು ತೊಗೊಂಡಿದ್ದೀನಿ ಅಷ್ಟೇ, ಮತ್ತೇನು ತೊಗೊಂಡಿಲ್ಲ. ಮತ್ತು ಎರಡು ಸನ್ನಿಗೆ ಟಿಫಿನ್ಗೆ ಹಾಕಕ್ಕಂತ ಎರಡು ಮೆಕ್ಕೆತೆನೆ ತೊಗೊಂಡಿದ್ದೆ. ನೆಕ್ಸ್ಟ್ 2 ಲೀಟ್ರ್ ಸನ್ಫ್ಲವರ್ ಆಯಿಲ್ ತೊಗೊಂಡಿದ್ದೆ. ಇನ್ನೇನಪ್ಪ ಅಂತಂದರೆ ಅಲ್ಲಿ ಸ್ವಲ್ಪ ಆಫರಲ್ಲಿತ್ತು, MRP ರೇಟ್ಗಿಂತ ಒಂದು 5 ರುಪೀಸ್ ಏನೋ ಕಡಿಮೆ ಇತ್ತು. ನೆಕ್ಸ್ಟ್ ನಾರ್ಮಲಾಗಿ ಬಾತ್ರೂಮ್ ಆಯಿಲು, ಒಂದು ಸ್ವೀಟು, ಪನ್ನೀರು, ನೆಕ್ಸ್ಟ್ ನಾನು ಒಂದು ಕೋಲ್ಗೇಟು. MRP rate ಏನು ನೋಡಲಿಲ್ಲ, ಫೈನಲ್ ಆಗಿ ಬಿಲ್ ನೋಡಿ ರೇಟ್ ಹೇಳ್ದೆ ಅಷ್ಟೇ. ಲೈಝಾಲ್ ಬೇಕಾಗಿತ್ತು ಮನೆಗೆ. ಈ ಥರ ಮಂತ ಎಂಡಲ್ಲಿ ಎಲ್ಲನೂ ಮನೆಯಲ್ಲಿ ಐಟಮ್ಗಳೆಲ್ಲ ಖಾಲಿಯಾಗಿರುತ್ತಲ್ವ, ಆ ಟೈಮಲ್ಲಿ ಅಫ್ಕೋರ್ಸ್ ಬೇಕೇ ಆಗುತ್ತೆ. ಆ ಥರ ಸಾಮಾನ ತೊಗೊಂಡು ಬಂದಿದ್ದೆ. ವಾಷಿಂಗ್ ಮಿಷಿನ್ ಆಯಿಲ್ ತೊಗೊಂಡು ಬಂದಿದ್ದೆ. ನೆಕ್ಸ್ಟ್ ಇವನು ಯಾವಾಗಲೂ ದೋಸೆ ದೋಸೆ ಅಂತಿರ್ತಾನಲ್ವ, ಸಡನ್ಲಿ ನನಗೆ ಬೇಕಾಗುತ್ತೆ ಅಂದ್ಬಿಟ್ಟು ರೆಡಿಮೇಡ್ ಒಂದು ಪ್ಯಾಕ್ ಹಿಟ್ಟು ತೊಗೊಂಡು ಬಂದಿದ್ದೆ ನೋಡಿ. ಯಾವಾಗಲೂ ರೇರ್ ನಾನು ಹಾಕ್ಕೊಡೋದು ಅವನಿಗೆ, ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು. ಇನ್ನೊಂದು ತುಂಬ ದಿನನೇ ಆಗಿತ್ತು ಬಾಸುಮತಿ ಅಕ್ಕಿ ಯೂಸ್ ಮಾಡಿದೆ, ಹಂಗಾಗಿ ಮಾಡೋಣ ಅಂತೇಳಿ ಅದೊಂದು ತೊಗೊಂಡು ಬಂದಿದ್ದೆ ನೋಡಿ. MRP rate ನೋಡ್ತಾ ಇದ್ದೆ, ಅದರಲ್ಲಿರೋದ್ಕಿಂತ ಒಂದು 5 ರುಪೀಸ್ ಏನೋ ಕಡಿಮೆ ಆಫರಲ್ಲಿ ಇತ್ತು ಅನಿಸುತ್ತೆ. ಹಾಗಾಗಿ ಎಲ್ಲನೂ ಒಂದು 2 ರುಪೀಸು 3 ರುಪೀಸು ಕಡಿಮೆ ಕೊಡ್ತಾಯಿದ್ರು. ಸನ್ನಿ ಐಸ್ ಕ್ರೀಮ್ ಅಂತ ಇದ್ದ, ಹಂಗಾಗಿ ಫ್ಯಾಮ್ಲಿ ಪ್ಯಾಕೇ ತೊಗೊಂಡ್ಬಿಟ್ವಿ. ಅಲ್ಲಿ ಕೋನ್ ಏನು ಇರಲಿಲ್ಲ. ನನಗೆ ತುಂಬ ಇಷ್ಟ, ಸನ್ನಿಗೆ ತುಂಬ ಇಷ್ಟ. ನಮ್ಮ ಹಸ್ಬೆಂಡ್ ಐಸ್ ಕ್ರೀಮ್ ಭಾಳ ಕಡಿಮೆ ತಿನ್ನೋದು, ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಫ್ಯಾಮ್ಲಿ ಪ್ಯಾಕ್ ತೊಗೊಂಡಿದ್ವಿ. ಆ್ಯಂಡ್ ಹಾಗೆ ಶಾಂಪು ಕೂಡ ಖಾಲಿಯಾಗಿತ್ತು, ಶಾಂಪು ಆ್ಯಂಡ್ ಕಂಡೀಷ್ನರ್ ಕೂಡ ತೊಗೊಂಡಿದ್ವಿ. ನೆಕ್ಸ್ಟ್ ಅದ್ರದ್ದು ಕೂಡ ನಾನು MRP rate ನೋಡಿ ಏನೋ ಹೇಳ್ತಾ ಇದ್ದೆ, ನನ್ಗೆ ಅಷ್ಟೊಂದು ನೆನಪಿಲ್ಲ. ಇದೇನಪ್ಪ ಅಂದರೆ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಬಂದುಬಿಟ್ಟಿದೆ, ನನ್ಗೆ ಗೊತ್ತೇ ಆಗಿಲ್ಲ, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬಾತ್ರೂಮ್ ಎಷ್ಟೇ ಕ್ಲೀನ್ ಮಾಡಿದ್ರೂ ಒಂಥರ ಏನಪ್ಪ ಅಂದರೆ ನನ್ಗೆ ಕಂಫರ್ಟಬಲ್ ಅನಿಸಲ್ಲ. ಈ ಥರ ನಮ್ಮ ಕಡೆ ಯಾವುದೋ ಮಾತ್ರೆ ಅಂತಾರೆ, ಅದನ್ನು ಹಾಕಿದರೆ ಯಾವಾಗಲೂ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೆ ನಾನು. ಇನ್ನು ನೆಕ್ಸ್ಟು ಮೊಳಕೆ ಕಾಳು ಡೇಟ್ ನೋಡಿ ಫ್ರೆಶ್ ಆಗಿತ್ತು, ಇರಲಿ ನೋಡೋಣ ಒಂದು ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೆ. ನೆಕ್ಸ್ಟ್ ಒಂದು ಹಾಲು ಆ್ಯಂಡ್ ಸನ್ನಿಗೆ ಒಂದು ಕ್ಯೂಟ್ ಒಂದು ಮೊಸರು ಹಾಕೊಳ್ಳಿಕ್ಕೆ ಒಂದು ಬಾಕ್ಸ್ ಇರಲಿ ಅಂತ ಹೇಳ್ಬಿಟ್ಟು 99 ರುಪೀಸ್ ನೋಡಿ. ಅದು ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಕ್ಯೂಟ್ ಆಗಿದೆ ಅಂದರೆ ಯಪ್ಪ, ನನಗಂತೂ ನೋಡಿದ ತಕ್ಷಣವೇ ಸುಮ್ಮನೆ ಒಂದು ರೀಸನ್ನು ಮೊಸರು ಹಾಕೋಕ್ಕಿರಲಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಬಟ್ ಎಷ್ಟು ಕ್ಯೂಟ್ ಆಗಿದೆ ಅಂದರೆ ನಂಗೆ ತುಂಬಾ ಇಷ್ಟ ಆಗಿತ್ತು. ಅದನ್ನೇ ಹೇಳ್ತಿದ್ದೆ ನಾನು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿತ್ತು. ಬಟ್ 99 ರುಪೀಸ್ ಅದು. ಇಷ್ಟ ಆಗಿತ್ತು ಇವತ್ತಿನ ಶಾಪಿಂಗು. ಬಿಲ್ ಟೋಟಲ್ ಬಂದ್ಬಿಟ್ಟು 2006 ರುಪೀಸ್ ಏನೋ ಆಗಿತ್ತು ನೋಡಿ. ನನಗೇನೋ ವರ್ತ್ ಅನಿಸಿತು. ರಾತ್ರಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗಿನ ಜಾವ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಇದು ಗುರುವಾರದ ಲಾಗು. ಗುರುಪೂರ್ಣಿಮೆ ಇರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು, ಇನ್ನೂ ಸನಿ ಮಲ್ಕೊಂಡಿದ್ದ. ನಾನು ಬೆಳಗ್ಗೆನೆ ಒಂದು 7:30 ಏನೋ ಆಗಿತ್ತು. ಬೆಳಗ್ಗೆನೆ ಎದ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ರಂಗೋಲಿ ಹಾಕ್ತಾ ಇದ್ದೆ. ಗುರುಪೂರ್ಣಿಮೆ ಆಗಿರೋದ್ರಿಂದ ಬೆಳಗ್ಗೆನೆ ಎದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಬಿಡೋಣ, ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ನಾರ್ಮಲ್ ಆಗಿ ಸನ್ನಿನ ಸ್ಕೂಲಿಗೆ ಕಳಿಸಿ ಬಂದಾದಮೇಲೆ ಪೂಜೆ ಮಾಡ್ಕೊತಾ ಇದ್ದೆ. ಇವತ್ತು ಬೇಡ, ಬೇಗನೆ ಮಾಡ್ಕೊಂಡು ಬಿಡೋಣ, ಚೆನ್ನಾಗಿರುತ್ತೆ. ಹಬ್ಬ ಹರಿದಿನ ಆ ಥರ ಬಂದಾಗ ಬೇಗನೆ ಮಾಡಿಕೊಂಡ್ರೆ ನಮಗೂ ಒಂಥರ ಒಳ್ಳೆ ಒಂಥರ ಪಾಸಿಟಿವ್ ಎನರ್ಜಿ ಥರ ಅನಿಸುತ್ತಲ್ವ ಬೆಳಗಿನ ಜಾವ, ಹಂಗಾಗಿ ಬೇಗನೆ ಮಾಡ್ಕೊತಾ ಇದ್ದೆ. ಇವತ್ತು ಗುರುಪೂರ್ಣಿಮೆ, ಎಲ್ಲರೂ ಆಲ್ಮೋಸ್ಟ್ ಆಲ್ ಜನ ತಮಗೆ ಗುರುಗಳಾದವ್ರನ್ನ ಆ್ಯಂಡ್ ತಾವು ಗುರುಗಳು ಅಂದ್ಕೊಂಡವ್ರನ್ನ ಪೂಜೆ ಮಾಡ್ತಾರೆ, ಪೂಜಿಸ್ತಾರೆ, ನೆನ್ಪು ಮಾಡ್ಕೊತಾರೆ. ನಾನು ಕೂಡ ಹಾಗೆ ನಾನು ನನ್ನ ಸಾಯಿಬಾಬಾನೇ ದೊಡ್ಡ ಗುರುಗಳು ಅಂದ್ಕೊಂಡಿದ್ದೀನಿ, ಅವ್ರನ್ನ ಪೂಜೆ ಮಾಡ್ತಾ ಇದ್ದೆ ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸನ್ನಿಗೆ ಎಬ್ಬಿಸಿ ಅಡುಗೆ ಎಲ್ಲ ಮಾಡಿಕೊಂಡು ಸ್ಕೂಲಿಗೆ ಬಿಟ್ಟು ಬರೋದಿತ್ತು ನೋಡಿ. ಹಾಗೆ ಮನೆ ಎಲ್ಲ ಧೂಪ ಹಾಕ್ತಾ ಇದ್ದೆ. ಬೆಳಗ್ಗೆನೇ ಎದ್ಬಿಟ್ಟು ಸನ್ನಿ ಇನ್ನೂ ಮಲ್ಕೊಂಡಿದ್ದ. ನನಗೆ ಅವನ ಎದ್ದಷ್ಟಿಗೆ ಎಲ್ಲ ಕೆಲಸ ಮಾಡ್ಕೊಂಡು ಬಿಡ್ಬೇಕು, ಅಡುಗೆ ಬೇರೆ ಮಾಡ್ಕೊಂಡು ಬಿಡಬೇಕಾಗಿತ್ತಲ್ವ, ಹಾಗಾಗಿ ಬೇಗನೆ ಬೇಗನೆ ಮಾಡ್ತಾ ಇದ್ದೆ ನೋಡಿ. ರಂಗೋಲಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂದ್ಬಿಟ್ಟು. ನೆಕ್ಸ್ಟ್ ಸನ್ನಿನ ಎಬ್ಬಿಸಿ ಟಿಫಿನ್ಗೆಲ್ಲ ರೆಡಿ ಮಾಡಿ ಅವನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಸ್ಕೂಲ್ಗೆ ಬಿಟ್ಟು ಬರ್ಬೇಕು ಅವನ್ನ.
ನೋ ರಜಾ, ಸೀದಾ ಹಾಕೋ, ಟೈಮ್ ಆಗಿದೆ ರಜಾ. ಹಾಕೋ, ಬೇಗ ಹಾಕೋ. No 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 no. ನೋಡಿ, ಸ್ಕೂಲ್ಗೆ ಹೋಗೋ ಟೈಮಿಗೆ ಎಷ್ಟು ಸತಾಯಿಸ್ತಾನೆ ನೋಡಿ. ನಡಿ ಹೋಗೋಣ ನಡಿ. ಕಳ್ಳ ಕಳ್ಳ ಸನ್ನಿ ಯಾರು? ತಡಿ, ವೇಟ್, ಕೀಲಿ ಹಾಕ್ತೀನಿ ತಡಿ. ಮುಂದೊಂಟಿದ್ದಾನೆ. ಗಾಡಿ ಬರ್ತಿರ್ತಾವ ಬಂಗಾರ, ಸ್ಲೋ.
ಸನ್ನಿನ ಬಿಟ್ಟು ಬಂದಮೇಲೆ ನಾನು ಕೂಡ ಟಿಫಿನ್ ಮಾಡ್ಕೊತಾ ಇದ್ದೀನಿ ನೋಡಿ.
ಸಾಯಂಕಾಲ 7 ಗಂಟೆ ಆಗ್ತಾ ಇದೆ ನೋಡಿ. ಸನ್ನಿನ ಕರ್ಕೊಂಡು ಒಂದು ಸ್ವಲ್ಪ ಎಕ್ಸಿಬಿಷನ್ಗೆ ಹೋಗೋಣ ಆ್ಯಂಡ್ ಬೇರೆ ಕಡೆ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಅಂತ ರೆಡಿ ಆಗ್ತಿದ್ದೀವಿ. ಎಕ್ಸಿಬಿಷನ್ಗೆ ಹೋಗ್ತೀವಿ ಎಲ್ಲ ಗೊತ್ತಿಲ್ಲ, ಬಟ್ ಸುತ್ತಾಡಕ್ಕಂತೂ ಹೋಗ್ತಿದ್ದೀವಿ ಸದ್ಯಕ್ಕಂತ್ರ. ಅವನಿನ್ನೂ ಚಿಕ್ಕವನಿದಾನಲ್ಲ, ಎಕ್ಸಿಬಿಷನ್ ಕರ್ಕೊಂಡು ಹೋಗೋದ ಬೇಡ ಗೊತ್ತಾಗ್ತಾ ಇಲ್ಲ. ಅವನಿಗೆ ಅಲ್ಲಿ ಆಟ ಆಡೋಕ್ಕಿದ್ರೆ ಚೆನ್ನಾಗಿರುತ್ತೆ, ಸಣ್ಣ ಮಕ್ಳಿಗೆ ಏನಿರಲ್ಲ ಅನ್ಸುತ್ತಲ್ವಾ ಮಮ್ಮಿ?
ಇರುತ್ತೆ ನೋಡೋಣ.
ಹಾಯ್ ಮಾಡು.
ಅಪ್ಪ ಮೇಲೆ ಕೈ ಹಾಕು.
ಹೊರಗಡೆ ಹೋಗೋಣ ಅಂದ್ರ ಹೊರಗಡೆ ಹೋಗೋದ್ ಬಿಟ್ಟು ಫೋಟೋ ತಗೊಂಡು ಕುಂತಾರ. ನನಗಂತೂ ಸಾಕು ಸಾಕಾಗುತ್ತೆ ಇವ್ರ ಕಾಲ. ಚಂದ ಚೆನ್ನಾಗಿ ಫೋಟೋ ತಕೊಂಡ್ ನಾವು ವಿಡಿಯೋ ಮಾಡ್ಕೊಂತಿರ್ತೀವಿ ಅವ್ರು ಫೋಟೋ.
ಅಪ್ಪ ಬಿಟ್ಟೋಗ್ತಿದೆಯಲ್ಲ, ಬಾಯ್ ಬಾಯ್ ಅಪ್ಪ. ನೋಡಿ ಎಕ್ಸಿಬಿಷನ್ ಬಂತು, ಬಂದ್ವಿ. ಸನಿ ಆಟ ಆಡ್ತಾನೆ ಇಲ್ಲ ಗೊತ್ತಿಲ್ಲ, ಬಂದ್ವಿ ಸದ್ಯಕ್ಕಂತ್ರು. ಸನಿ ಆಟ ಆಡ್ತೀಯಾ ಎಕ್ಸಿಬಿಷನ್ ಅಲ್ಲಿ? ಇದೇನ್ ಯಾವ ತರ ಅಂತ ಗೊತ್ತಾಗ್ತಾ ಇಲ್ಲ. ಫ್ರೀ ಎಂಟ್ರಿ ಐತೆನಾ ಏನಿದು? ಹಿಂಗ್ಯಾಕ್ ಬೈಲಿಗೆ ಬಟ್ಟ ಬೈಲಿಗೆ ಇಟ್ಟಾರ?
ಫ್ರೀ ಎಂಟ್ರಿ ಇದ್ದಂಗೆ ಐತ್ ಮತ್ತೆ, ಡೈರೆಕ್ಟ್ ಅಲ್ಲಿ ಗೇಟ್ ಹತ್ರ ಆಡೋದು.
ಹಾ. ಸನ್ನಿ ಸಣ್ಣು ಸಣ್ಣು ಸಣ್ಣು. ಅಯ್ಯೋ ಜಸ್ಟ್ ಹೊರಗಡೆ ಹೋಗಿ ಬಂದ್ವಿ ನೋಡಿ. ಹೋಗಿದ್ವಿ ಎಕ್ಸಿಬಿಷನ್ಗೆ, ಆದ್ರ ಸನ್ನಿ ಫುಲ್ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಅವನಿಗೆ ಏನಾಯ್ತೇನು ಸಡನ್ಲಿ ಫುಲ್ ಎಲ್ಲ ದೊಡ್ಡ ದೊಡ್ಡ ಗೇಮ್ಸ್ ಎಲ್ಲ ನೋಡಿ ಫುಲ್ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಒಂದು 5 ಮಿನಿಟ್ಸ್ ಹೌದಲ್ವಾ, ಒಂದು 5 ನಿಮಿಷ ಇದ್ವೇನು ಬಂದ್ಬಿಟ್ಟಿವಿ. ಅವ್ನು ತುಂಬ ಅಳ್ತಾ ಇದ್ದ. ಏನಾಯ್ತು, ಯಾಕೆ ಅಳ್ತಾ ಇದ್ದಿ? ಹ್ಮ್ ಹ್ಮ್ ಏನಾಯ್ತು ಅಣ್ಣ? ಏನ್ ಹೇಳ್ತಿದ್ದಾನೆ ನನಗ? ಭಾಷಿಟ
ಅಣ್ಣ ಮ್ಯಾಲ ನಿಂತ ಹಿಂಗ್ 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 ಆಡ್ತಿದ್ದಲ್ಲ ಅಣ್ಣ, ಅದು ನೋಡಿ ಅಂಜಿಕ್ ಬಂತಂತ.
ಹೌದಾ? ಅಯ್ಯೋ ಗುಂಡ ಹೆಂಗ್ ಮಾಡ್ತಾನೆ ನೋಡು, ಒಗ್ಗಲ್ಲ ಡೌ ಡೌ. ಅಂಜಬಾರ್ದು ಬಂಗಾರ.
ಟೆನ್ಷನ್ ಅಂಜಿಬಿಟ್ಟ, ಅಳಾಕ ಶುರು ಮಾಡ್ಬಿಟ್ಟ.
ಎಷ್ಟ್ ಸನ್ನಿ ನೋಡಿ, ಅವನೇ ಕಲರ್ನ ಏನ್ ಹೇಳಿಲ್ಲ, ಅವನೇ ಡ್ರಾಯಿಂಗ್ ಮಾಡಿ ಆರೆಂಜ್ಗೆ ಆರೆಂಜ್ ಕಲರು, ಮೇಲ್ಗಡೆ ಚಾಕ್ಲೇಟ್ ಕಲರು, ಆಮೇಲೆ ಎಲೆಗೆ ಏನಿರುತ್ತಲ್ಲ ಗ್ರೀನ್ ಕಲರು ಅವನೇ ಕೊಟ್ಟಿದ್ದಾನೆ ನೋಡಿ.
ಅವನೇ ಡ್ರೈವಿಂಗ್ ಮಾಡಿ.
ಇದು ಡ್ರಾಯಿಂಗ್ ನಾನು ಹಾಕೊಟ್ಟಿರೋದು. ಕಲರ್ ಮಾತ್ರ ಅವನೇ ಏನು ಕೇಳಿಲ್ಲ, ಅವನೇ ಮಾಡಿಬಿಟ್ಟಿದ್ದಾನೆ.
ಎಣ್ಣೆ ಕೂಡ ನಾನು ಆಯಿಲ್ ಬಾಟಲಲ್ಲಿ ಖಾಲಿಯಾಗಿ ಹೋಗಿತ್ತು, ಫಿಲ್ ಮಾಡಿ ಇಡ್ತಾ ಇದ್ದೀನಿ ನೋಡಿ. ನಾನು ಇದನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿರೋದು. ನಾನು ತರಿಸಿದಾಗ ತೋರಿಸಿದ್ದೀನಿ ಅನ್ಕೊತಿದ್ದೀನಿ. ಬಟ್ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿದೆ ನನಗಂತೂ. ಆ್ಯಂಡ್ ಯಾವ ಥರ ಫಿಲ್ ಮಾಡಿ ಇಡೋದಂತ ನಾನು ತೋರಿಸಿಲ್ಲ ಅಂತ ಅನ್ಕೊತೀನಿ. ನೆಕ್ಸ್ಟ್ ಇದೇನು ಈ ಥರ ಒಂದು ಬಾಕ್ಸ್ ಥರ ಕೊಟ್ಟಿದ್ದಾರೆ, ಅದರಲ್ಲಿಂದ ನಾವು ಆಯಿಲ್ನ ಹಾಕ್ಕೋಬೇಕು.
ನನಗೆ ಅದೇನಂತಾರಂತ ಅಷ್ಟೊಂದು ಗೊತ್ತಿಲ್ಲ. ಎಮರ್ಜೆನ್ಸಿಗೆ ಆಯಿಲ್ ಹೊರಗಡೆ ಬರದೇ ಇರಲಿ ಅಂತೇಳಿ ಒಂದು ಕೆಳಗಡೆ ಒಂದು ಪ್ಲೇಟ್ ಥರ ತೊಗೊಂಡಿದ್ದೀನಿ. ಬಟ್ ಬರಲ್ಲ, ಬಟ್ ಎಮರ್ಜೆನ್ಸಿ ಇರಲಿ ಅಂತೇಳಿ ತೊಗೊಂಡಿದ್ದೀನಿ ನೋಡಿ. ಈ ಥರ ನೀಟಾಗಿ ಹಾಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. 1 ಲೀಟ್ರ್ ಎರಡು ಬಾಟಲಲ್ಲಿ 1 ಲೀಟ್ರ್ ಕಂಪ್ಲೀಟಾಗಿ ಹಿಡಿಸುತ್ತೆ. ಇನ್ನು ನೆಕ್ಸ್ಟ್ ರಾತ್ರಿಗೆ ಅಡುಗೆ ಮಾಡಬೇಕಲ್ವ, ಹಂಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇವತ್ತು ನಾನೊಂದು ಸ್ಪೆಷಲ್ ಪುಳಿಯೋಗರೆ ಮಸಾಲಾನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಿದ್ದೀನಿ ನೋಡಿ. ಅವಾಗಿಂದ ಅವಾಗೇ ನನಗೆ ತೆಕ್ಕೊಂಡು ತೆಕ್ಕೊಂಡು ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ನನಗೆ ಹಾಕೋಕ್ಕೆಲ್ಲ ಬರಲ್ಲ. ಈ ಥರ ನಾನು ಎಲ್ಲನೂ ನೀಟಾಗಿ ಎತ್ತಿಟ್ಕೊಂಡು ಬಿಡ್ತೀನಿ. ಹಂಗಾದ್ಮೇಲೆ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಬೇಗ ಬೇಗ ಅಡುಗೆ ಮಾಡ್ಕೊಳ್ಳಿಕ್ಕೆ ನನಗೆ ಈಸಿ ಆಗುತ್ತೆ. ಇನ್ನು ನನಗೆ ಬೆಳ್ಳುಳ್ಳಿ ಬೇಕಾಗಿತ್ತು, ಅದನ್ನು ಸುಲ್ಕೊತಾ ಇದ್ದೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋಸ್ಗೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ನನಗೂ ಕೂಡ ಯಾವ ಥರ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಇನ್ಫಾರ್ಮೇಷನ್ ಸಿಗುತ್ತೆ. ನೆಕ್ಸ್ಟ್ ಇದು ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಬಾಣಲೀಲಿ ನಾರ್ಮಲಾಗಿ ಎಣ್ಣೆ ಆ್ಯಂಡ್ ಸಾಸಿವೆ ಜೀರಿಗೆ ಹಾಕ್ಕೊಂಡು, ಸಾಸಿವೆ ಜೀರಿಗೆ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಇದು ಕರಿಬೇವು ರೈಸ್ ಅಂತ ಮಾಡ್ತಾ ಇದ್ದೀನಿ. ತುಂಬಾ ಕರಿಬೇವು ಪುಳಿಯೋಗರೆ ಅಂತಲೂ ಕರಿಬೋದು. ನೋಡ್ತಿರ್ಬೋದು, ಸಾಸಿವೆನ ಈ ಥರ ನಾನು ಕ್ರಿಸ್ಪಿ ಆಗೋ ತನಕನೂ ಈ ಥರ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. 1 ಸ್ಪೂನ್ ಆಗಷ್ಟು ಕಡಲೆಬೇಳೆನ ಕೂಡ ಹಾಕ್ಕೊತಾ ಇದ್ದೀನಿ. ಅವನು ಕೂಡ ಹಸಿ ಸ್ಮೆಲ್ಲೆಲ್ಲ ಹೋಗುವವರೆಗೂ ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ನಾನಿಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೊಳ್ಬೇಕಂದ್ರೆ ನಾವು ಬಾಯಲ್ಲಿಟ್ಟರೆ ಒಂಥರ ಕಟ್ರುಮ್ ಕುಟ್ರುಮ್ ಅಂತ ಸೌಂಡ್ ಬರಬೇಕು. ಇನ್ನು ಉದ್ದಿನಬೇಳೆ ಕೂಡ ಹಾಕ್ತಾ ಇದ್ದೀನಿ ನಾನಿಲ್ಲಿ. ತುಂಬ ಅಂದರೆ ತುಂಬಾ ಕ್ರಿಸ್ಪಿ ಥರ ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗಂತೂ ಈ ಪುಳಿಯೋಗರೆ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನಾನು ನೆಕ್ಸ್ಟ್ ಒಂದು 3 ಸ್ಪೂನ್ ಆಗಷ್ಟು ಕಡಲೆ ಬೀಜ ಅಂದರೆ ಶೇಂಗಾ ಹಾಕ್ಕೊತಾ ಇದ್ದೀನಿ ನೋಡಿ. ಶೇಂಗಾ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಇಲ್ಲ 1 ಮಿನಿಟ್ಸ್ ಎಲ್ಲ ನೀಟಾಗಿ ಹುರ್ಕೋಬೇಕಾಗುತ್ತೆ. ಎಲ್ಲನೂ ನೀಟಾಗಿ ಹಸಿ ವಾಸನೆ ಹೋಗೋ ಥರ ಹುರ್ಕೊಂಡಾಗ ಮಾತ್ರ ಏನು ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಇನ್ನು ಬೆಳ್ಳುಳ್ಳಿನ ಸುಲಿದು ಬಿಟ್ಟು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಚಿಕ್ಕದು ಉಂಡೆ ಆಗೋಷ್ಟು ಹುಣಸೆಕಾಯಿ ತೊಗೊಂಡಿದ್ದೀನಿ. ಹುಣಸೆಕಾಯಿ ಮೇನ್ ಇಂಪಾರ್ಟೆಂಟ್ ಈ ರೆಸಿಪಿಗೆ. ಎಲ್ಲನೂ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ತಾರಾಗಿ ಬಿಟ್ಬಿಡಬೇಕು ನೋಡಿ. ಒಂದು 5 ಮಿನಿಟ್ಸ್ ಎಲ್ಲ ಬಿಟ್ಕೊಂಡು ಬಿಡಬೇಕು. ಇನ್ನು ಅದೇ ಬಾಣಲಿಲೇ ಒಂದು ಸ್ವಲ್ಪ 1 ಸ್ಪೂನ್ ಆಯಿಲ್ ಆಗೋಷ್ಟು ಹಾಕ್ಕೊಂಡು ನೆಕ್ಸ್ಟ್ ಒಂದು ಸೂಡು ಕರಿಬೇವನ್ನ ನಾವು ಈ ಥರ ಒಂದು 10 ಮಿನಿಟ್ಸ್ ಎಲ್ಲ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಸ್ವಲ್ಪ ಆಯಿಲಲ್ಲಿ ಇದು ಯಾವ ಥರ ಆಗಬೇಕಂದ್ರೆ ಕರಿಬೇವು ಮುಟ್ಟಿದರೆ ಕ್ರಿಸ್ಪಿ ಕ್ರಿಸ್ಪಿ ಥರ ಬರಬೇಕು, ಆ ಥರ ಆಗ್ಬೇಕು ನೋಡಿ. ನಾನು ಒಂದು ಸ್ವಲ್ಪ ನಿಮಗೆ ಗೊತ್ತಾಗಲಿ ಅಂತೇಳಿ ಸ್ಪೀಡ್ ಪ್ರೊಸೆಸ್ಸಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಸ್ವಲ್ಪ ಆರಲಿಕ್ಕೆ ಬಿಟ್ಟು ಜಾರಲ್ಲಿ ನಾವೇನು ಹುರಿದಿಟ್ಕೊಂಡಿದ್ದೀವಲ್ವ ಆ ಮಸಾಲೆ, ನೆಕ್ಸ್ಟ್ ಈ ಕರಿಬೇವನ್ನ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ತರಿ ತರಿಯಾಗಿ ರುಬ್ಬಬೇಕು, ಫುಲ್ಲು ಮೆತ್ತಗೆಲ್ಲ ರುಬ್ಬಕ್ಕೆ ಹೋಗ್ಬಾರ್ದು, ಚೆನ್ನಾಗಾಗಲ್ಲ. ತರಿ ತರಿಯಾಗಿ ರುಬ್ಕೊಂಡು ಬಂದರೆ ಅದು ಪುಳಿಯೋಗರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಪುಳಿಯೋಗರೆ ಮಸಾಲ ಇದನ್ನು ನೀವು ಸ್ಟಾಕ್ ಇಟ್ಕೊಂಡು ಒಂದು ತಿಂಗಳವರೆಗಾದರೂ ಸ್ಟಾಕ್ ಇಟ್ಕೊಂಡು ತಿನ್ಬೋದು. ನೆಕ್ಸ್ಟ್ ನಾನು ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ, ನೆಕ್ಸ್ಟ್ 2 ಸ್ಪೂನ್ ಆಗೋಷ್ಟು ಶೇಂಗಾ ಆ್ಯಂಡ್ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಬೇಕಾಗಿದ್ದರೆ ಕಡಲೆ ಬೀಜ ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾನು ಅಚ್ಕಾರದ ಪುಡಿನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿದ ತಕ್ಷಣವೇ ನಾವೇನು ಮಾಡಿ ಇಟ್ಕೊಂಡಿರ್ತಕ್ಕಂಥ ಅನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಉಪ್ಪು ಕೂಡ ನೀವು ಅನ್ನದಲ್ಲಿ ಆ್ಯಡ್ ಮಾಡಿದರೆ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನಾನೇನು ಮಸಾಲ ರೆಡಿ ಮಾಡ್ಕೊಂಡಿದ್ನಲ್ವ ಪುಳಿಯೋಗರೆ ಮಸಾಲ, ಅದನ್ನು ಕೂಡ ನಾನು 2 ಸ್ಪೂನ್ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ, ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಒಂದು ಊಟದ ಪ್ಲೇಟ್ ಈ ಥರ ಇದೆ ನೋಡಿ. ನನಗೆ ಈ ಥರ ಊಟದ ಪ್ಲೇಟ್ ಕಲರ್ಫುಲ್ ಆಗಿದ್ದರೆ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಈ ಥರ ತಿನ್ನೋಕ್ಕಿಷ್ಟ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ thank you for watching.